ವೀಕ್ಷಕರೇ ನಮಸ್ಕಾರ. ನ್ಯೂಜಿಲೆಂಡ್ನ ಪ್ರಮುಖ ಆಟಗಾರನಾಗಿದ್ದ ರಚಿನ್ ಅವರ ಮೇಲೆ ಮುಸ್ಲಿಂ ಜಿಹಾದಿ ಅವರು ಪಾಕಿಸ್ತಾನದಲ್ಲಿ ದಾಳಿ ಮಾಡಿದ್ದಾರೆ. ಇನ್ನು ಬಳಿಕ ಈ ಬಗ್ಗೆ ಮಾತನಾಡಿದ ಪ್ರಮುಖ ದಿಗ್ಗಜರು ಆಘಾತಕಾರಿ ಸಂಗತಿಯನ್ನು ಬಹಿರಂಗಪಡಿಸಿದ್ದಾರೆ. ಹೌದು ವೀಕ್ಷಕರೇ, ಬಾಂಗ್ಲಾ ವಿರುದ್ಧದ ಪಂದ್ಯದಲ್ಲಿ ರಚಿನ್ ರವೀಂದ್ರ ಅವರು ಬ್ಯಾಟಿಂಗ್ ಮಾಡುವ ವೇಳೆ ಮುಸ್ಲಿಂ ಜಿಹಾದಿಯವರು ಮೈದಾನದಲ್ಲೇ ದಾಳಿ ಮಾಡಲು ಪ್ರಯತ್ನಿಸಿದರು. ಇನ್ನು ವೀಕ್ಷಕರೇ, ಬಳಿಕ ಪಾಕಿಸ್ತಾನ ತಂಡದ ಸೆಕ್ಯೂರಿಟಿ ಈ ಒಬ್ಬ ಜಿಹಾದಿಯನ್ನು ಹಿಡಿಯುವ ಮೂಲಕ ರಚಿನ್ ರವೀಂದ್ರ ಅವರನ್ನು ಸೇಫ್ ಮಾಡಿದರು. ವೀಕ್ಷಕರೇ, ಇನ್ನು ಬಳಿಕ ಈ ಬಗ್ಗೆ ಮಾತನಾಡಿದ ಪ್ರಮುಖ ದಿಗ್ಗಜರು ಇದೀಗ ಆಘಾತಕಾರಿ ಸಂಗತಿಯನ್ನು ಬಹಿರಂಗಪಡಿಸಿದ್ದಾರೆ. ವೀಕ್ಷಕರೇ, ಈ ದಿಗ್ಗಜರು ಹೇಳಿರುವಂಥ ಹೇಳಿಕೆಗಳ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಕೂಡ ಭಾರತೀಯ ಅಪ್ಪಟ ಫ್ಯಾನ್ಸ್ ಆಗಿ ಕಂಡುಬಂದಲ್ಲಿ ದಯವಿಟ್ಟು ಈಗಲೇ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಮತ್ತು ವೀಕ್ಷಕರೇ, ನಮ್ಮ ಬಿ ಸಿ ಸಿ I ಮಂಡಳಿಯು ಭಾರತೀಯ ಕ್ರಿಕೆಟ್ ತಂಡವನ್ನು ಪಾಕಿಸ್ತಾನಕ್ಕೆ ಕ್ರಿಕೆಟ್ ಆಡಲು ಕಳುಹಿಸದೇ ಇದ್ದಿದ್ದು ಸರಿನಾ ಅಥವಾ ತಪ್ಪಾ ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ಪ್ರಮುಖ ಅನಿಸಿಕೆಗಳನ್ನು ತಿಳಿಸಿ. ಹಾಗೆ ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ದಯವಿಟ್ಟು ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೌದು ವೀಕ್ಷಕರೇ, ಮೊನ್ನೆ ಫೆಬ್ರವರಿ ಇಪ್ಪತ್ನಾಲ್ಕರಂದು ಬಾಂಗ್ಲಾ ಹಾಗೂ ನ್ಯೂಜಿಲೆಂಡ್ ತಂಡವು ಆರನೇ ಪಂದ್ಯದಲ್ಲಿ ಎದುರಾಗಿದ್ದವು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ ಕಿವೀಸ್ ಪಡೆಯು ಐದು ವಿಕೆಟ್ಸ್ಗಳ ಭರ್ಜರಿ ಗೆಲುವು ದಾಖಲಿಸಿ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿತು. ಹೌದು, ಈ ಒಂದು ಪಂದ್ಯದಲ್ಲಿ ಕಿವೀಸ್ ತಂಡದ ಪರವಾಗಿ ರಚಿನ್ ರವೀಂದ್ರ ಅವರು ಸ್ಫೋಟಕವಾದ ಶತಕ ಬಾರಿಸುವ ಮೂಲಕ ನ್ಯೂಜಿಲೆಂಡ್ ತಂಡಕ್ಕೆ ಆಸರೆಯಾದರು. ಇನ್ನು ವೀಕ್ಷಕರೇ, ಈ ಒಂದು ಪಂದ್ಯವು ರಾವಲ್ಪಿಂಡಿ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಜರುಗಿತ್ತು. ಆದರೆ ಈ ಒಂದು ಪಂದ್ಯದಲ್ಲಿ ಮೈದಾನಕ್ಕೆ ಎಂಟ್ರಿ ಕೊಟ್ಟ ಮುಸ್ಲಿಂ ಜಿಹಾದಿ ಅವರು ಹಿಂದೂ ಆಗಿರುವ ರಚಿನ್ ರವೀಂದ್ರ ಅವರ ಮೇಲೆ ದಾಳಿಯನ್ನು ಮಾಡಿದರು. ಇನ್ನು ಬಳಿಕ ಈ ಬಗ್ಗೆ ಮಾತನಾಡಿದ ಪ್ರಮುಖ ದಿಗ್ಗಜರು ಹೇಳಿದ್ದು, ವೀಕ್ಷಕರೇ, ಮೊದಲನೇದಾಗಿ ಮಾತನಾಡಿದ ವಾಸಿಂ ಅಕ್ರಮ್ ಅವರು ತಮ್ಮ ದೇಶದ ಬಗ್ಗೆ ಹೇಳಿದ್ದು, ಇದೇ ಪ್ರಮುಖ ಕಾರಣಕ್ಕಾಗಿ ಭಾರತ ತಂಡವು ಪಾಕಿಸ್ತಾನಕ್ಕೆ ಈ ಒಂದು ಪಂದ್ಯಾವಳಿಯನ್ನು ಆಡಲು ಬರಲಿಲ್ಲ ಮತ್ತು ಈ ರೀತಿಯಾದ ದೃಶ್ಯಗಳು ಪಾಕಿಸ್ತಾನದ ಮೈದಾನಗಳಲ್ಲಿ ನಡೆಯಬಾರದು. ಹೌದು, ನಮ್ಮ ಸೆಕ್ಯೂರಿಟಿ ಫೋರ್ಸ್ಗಳು ಇನ್ನೂ ಕ್ರಿಕೆಟ್ ಆಟಗಾರರಿಗೆ ಭದ್ರತೆಯನ್ನು ಕೊಡಬೇಕಾಗುತ್ತದೆ ಮತ್ತು ಈ ರೀತಿಯಾದ ಘಟನೆಗಳು ಮೈದಾನದಲ್ಲಿ ಸಂಭವಿಸಬಾರದು ಮತ್ತು ಈ ಕಾರಣಕ್ಕಾಗಿ ಭಾರತ ತಂಡದ ಬಿ ಸಿ ಸಿ I ಮಂಡಳಿಯು ಭಾರತ ತಂಡವನ್ನು ನಮ್ಮ ನಾಡಿಗೆ ಕಳುಹಿಸಲಿಲ್ಲ ಮತ್ತು ಈ ರೀತಿಯಾದ ವರ್ತನೆಗಳನ್ನು ಮೈದಾನದಲ್ಲೇ ಫ್ಯಾನ್ಸ್ಗಳು ಮಾಡಬಾರದು. ಇದೇ ಕಾರಣಕ್ಕಾಗಿ ಪ್ರಮುಖವಾಗಿ ಭಾರತ ತಂಡವು ನಮ್ಮ ದೇಶಕ್ಕೆ ಬಂದಿಲ್ಲವೆಂದು ವಾಸಿಂ ಅಕ್ರಮ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಬಳಿಕ ಮಾತನಾಡಿದ ರಿಕಿ ಪಾಂಟಿಂಗ್ ಅವರು ಈ ಬಗ್ಗೆ ಹೇಳಿದ್ದು, ಹಿಂದೂ ಧರ್ಮದ ಆಟಗಾರರಿಗೆ ಮುಸ್ಲಿಂ ಜಿಹಾದಿ ಅವರು ಈ ರೀತಿಯಾದ ಹಲ್ಲೆಯನ್ನು ಮಾಡುವುದು ತಪ್ಪು. ಹೌದು, ಪ್ರಮುಖವಾಗಿ ಆಟಗಾರರಿಗೆ ಭದ್ರತಾ ಸೆಕ್ಯೂರಿಟಿಯನ್ನು ಪಾಕಿಸ್ತಾನ ತಂಡದ ಬೋರ್ಡ್ ವಹಿಸಬೇಕಾಗುತ್ತದೆ ಮತ್ತು ಇದು ಹಿಂದೂ ಧರ್ಮದ ಆಟಗಾರರಿಗೆ ಎಚ್ಚರಿಕೆಯನ್ನು ವಹಿಸುವಂಥ ಲಕ್ಷಣವಾಗಿದೆ. ಹೌದು, ಪಾಕಿಸ್ತಾನ ನಾಡಲ್ಲಿ ಇನ್ನು ಮುಂದೆ ಕ್ರಿಕೆಟ್ ಟೂರ್ನಮೆಂಟ್ಗಳನ್ನು ಇಡಲೇಬಾರದು ಮತ್ತು ಭದ್ರತಾ ಸೆಕ್ಯೂರಿಟಿಯನ್ನು ಕೊಟ್ಟರೂ ಕೂಡ ಈ ರೀತಿಯಾಗಿ ಫ್ಯಾನ್ಸ್ಗಳು ವರ್ತನೆಯನ್ನು ಮಾಡುತ್ತಿದ್ದಾರೆ. ಹೌದು, ಪಾಕಿಸ್ತಾನ ತಂಡವು ಈ ಒಂದು ಟೂರ್ನಮೆಂಟ್ನಿಂದ ಹೊರಬಿದ್ದ ಕೂಡಲೇ ಈ ರೀತಿಯಾದ ದೃಶ್ಯಗಳು ಕಂಡುಬರುತ್ತಿವೆ. ವೀಕ್ಷಕರು, ಈ ರೀತಿಯಾಗಿ ಮಾತನಾಡಿದ ಪ್ರಮುಖ ದಿಗ್ಗಜರು ಆಘಾತಕಾರಿ ಸಂಗತಿಯನ್ನು ಬಹಿರಂಗಪಡಿಸಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಈ ಒಂದು ವಿಡಿಯೋದ ಬಗ್ಗೆ ಸಂಪೂರ್ಣ ಅಪ್ಡೇಟ್ಸ್. Thanks for watching.